ಇತ್ತೀಚಿನ ದಿನಗಳಲ್ಲಿ sullia ತಾಲೂಕಿನ ಗ್ರಾಮೀಣ ಭಾಗಗಳಲ್ಲಿ ಕೃಷಿಕರ ತೋಟಗಳಿಗೆ ನುಗ್ಗಿ ಕೃಷಿ ಬೆಳೆ ನಾಶ ಮಾಡ್ತಾ ಇದ್ದ ಕಾಡಾನೆಗಳು ಇದೀಗ sullia ನಗರದ ಆಸುಪಾಸಿನಲ್ಲಿ ಬೀಡು ಬಿಟ್ಟಿವೆ. ಹೌದು, ದೇಲಂಪಾಡಿ, ಬೆಳ್ಳಿಪ್ಪಾಡಿ, ಪಂಜಿಕಲ್ಲು, ದೇವರಗುಂಡ, ಮಂಡೆಕೋಲು ಹಾಗೂ ಅಜ್ಜಾವರದ ತುದಿಯಡ್ಕ ಪರಿಸರದಲ್ಲಿ ಬೀಡು ಬಿಟ್ಟಿದ್ದ ಸುಮಾರು ಏಳು ಕಾಡಾನೆಗಳ ಹಿಂಡು ಇದೀಗ sullia ನಗರದ ಆಸುಪಾಸಿನ ARAMBOORU ಪರಿವಾರಕಾನ ಪರಿಸರದಲ್ಲಿ ಕೃಷಿಕರ ತೋಟಗಳಿಗೆ ದಾಳಿ ನಡೆಸಿದೆ. ಅಜ್ಜಾವರ ಹಾಗೂ ತುದಿಯಡ್ಕ ಪರಿಸರದಲ್ಲಿದ್ದ ಸುಮಾರು ಏಳು ಕಾಡಾನೆಗಳ ಹಿಂಡು ಸೆಪ್ಟೆಂಬರ್ ಹತ್ತೊಂಬತ್ತರಂದು ರಾತ್ರಿ ಪಯಸ್ವಿನಿ ಹೊಳೆ ದಾಟಿ ಅರಂಬೂರಿನ ಪರಿವಾರಕಾನದ ನಾರಾಯಣ ನಾಯ್ಕ, ಕೇಪಣ್ಣ ಮಾಸ್ತರ್, ಮಾಧವರಾವ್, ಬಾಲಕೃಷ್ಣ, ಅಜೀಜ್ ಅವರ ತೋಟದಲ್ಲಿ ಅಡಿಕೆ, ತೆಂಗು, ಬಾಳೆ ಸೇರಿದಂತೆ ಕೃಷಿ ಬೆಳೆಗಳಿಗೆ ಹಾನಿ ನಡೆಸಿದೆ. ಸ್ಥಳಕ್ಕೆ ಅರಣ್ಯಾಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಕೃಷಿಕರ ಬೆಳೆ ಹಾನಿಗಳ ವಿವರ ಪಡೆದುಕೊಂಡು ಹೋಗಿರುವುದಾಗಿ ತಿಳಿದು ಬಂದಿದೆ. ಕಾಡಾನೆಗಳ ಹಿಂಡು ಆಲೆಟ್ಟಿ ಗ್ರಾಮದ ನಾಗಪಟ್ಟಣ ರಬ್ಬರ್ ತೋಟದ ಪರಿಸರದಲ್ಲಿದ್ದು, ಬಳಿಕ ಪೂಮಾಲೆ ಕಾಡಿನತ್ತ ತೆರಳಿರುವುದಾಗಿ ತಿಳಿದು ಬಂದಿದೆ.
ಏನು ಬುದಾರ್?
ನಾರಾಯಣ ನಾಯ್ಕ ಪರಿವಾರ ಖಾನ.
ಹ್ಞೂ. ಆನೆ ಏಪೋ ಬತ್ತನೆ ಏತು ಹೊರ್ತು ಬತ್ತನೆ?
ರಡ್ಡರೆ ಗಂಟೆ ಆನಗ ಬರ್ತದೆ. ಮೂಜಿ ಮೂಜರೆ ಉಂಟು ಹೆಚ್ಚು ಮುಳ್ಳು
ಹಾಂ, ಏಪೊ ಒಂದು
ಮೂರಾಡಿ ರಾತ್ರಿ ಬರ್ತೇವೆ.
ಮೂರನೇ ರಾತ್ರಿ ಇರಿಗೆ ಗೊತ್ತಾಯ್ನಂಚ?
ಗೊತ್ತಾಯ್ತು ಮುಳು ಇಂದು ಅಂತ ಗೊತ್ತಾಯ್ತು.
ಹ್ಞೂ, ಏತಿತ್ತುಂಡ ಅಪ್ಪಗ?
ಅಪ್ಪ ಮೂಜಿತ್ತು.
ಮೂಜಿತ್ತು ಕತ್ತಲಿಗೆ ಈಗ ಆಯ್ತು ಅಂದ್ರೆ ಆ ಟೈಮ್.
ಮುಳು ಒಂಜಿ ಇತ್ತುಂಡು, ರಡ್ಡು ಅಲ್ಲ ಮಿತ್ತಿತ್ತು ಬಾರ ಇತ್ತು.
ಹ್ಞೂ, ಇರಲ್ತು ಇನ್ನ
ಅಲ್ತು ತೂಯಿನ ಕಿಟಕಿ ತೂಯಿನ.
ಹ್ಞೂ ಹ್ಞೂ ಆಯ್ತು ಅಂತಾರೆ.
ಕುದಾಲ ಬಂತು ಕೊಪ್ಪ ಫೋನ್ ಅಂತದ್ದು ಮಂತ್ರ ಬರ್ತದೆ.
ಹ್ಞೂ.
ಜಗ್ಗಣೆ ಪೂರ ಬರ್ತಾರೆ.
ಏತು ಹೊರ್ತುಗು?
ಬತ್ತು ತನಗ ಆನೆ ಹೋಗ್ತದೆ.
ಏತು ಗಂಟೆಗೆ?
ನಾಲ್ಕು ಗಂಟೆ ಹೌದು.
ಬೊಲ್ಪು. ಹ್ಞೂ.
ಆಯ್ತು.
ಅವು ಐನಾತಕ್ಕೆ ಬತ್ತುಂಡ?
ಐನತೆ ಹೋಗ್ತದೆ.
ಹೋದುಂಡು. ಹ್ಞೂ ಹ್ಞೂ.
ಅರಣ್ಯ ಇಲಾಖೆ. ಅರಣ್ಯ ಇಲಾಖೆ.
ಅರಣ್ಯ ಇಲಾಖೆ ದಕ್ಲೆಗ್ ಬರ್ನಂಚ ನೀರು ಫಾರೆಸ್ಟ್ ತಗಲು
ಅರಣ್ಯ ಫೋಟೋ ಮಾತ್ರ ತೆತ್ತುಕೊಂಡೇನು ಕುಶಲ ಕಂಡಿಲ್ಲ.
ಅಕ್ಲೆ ಏತು ಹೊರ್ತು ಬತ್ತನ ಫಾರೆಸ್ಟ್ ತಗಲು?
ಅದು ಕೊಲ್ಪ ಫೋಟೋ ಬರ್ತಾರೆ.
ಕೋಡೆ ಉಳ್ಪು ದಾಯ್ತ ಮಾಡು ಅಂತೀರಿ.
ಫೋಟೋ ಮಾತ್ರ ತೆತ್ತದು ದಾನೆ ಪೂರ ಐನಂದು ಇಲ್ಲ ಏತು ತಾರೆ ಏತು ಕಮ್ಮ
ಹ್ಞೂ ಹ್ಞೂ. ದಾಯ್ತ ಪೂರ ಪೋತುಂಡು ತೀರೆ ಕೃಷಿಟ್?
ಬಾರೆ ಅಲ್ಲಿ ತಾರೆ ಬಾರೆ ಒಂಜಿ ಪದ್ರಾಡ್ ಪೋತುಂಡು.
ಏತ್ ಏತ್ ಬಾರೆ ಪೋತುಂಡು? ಅದ್ರಾಡು ತಾರೆ?
ತಾರೆ ಅಲ್ಲೊಂಜಿ ಫುಲ್ಲು ಪೋತುಂಡು, ಬೊಕ ಒಂದೊಂಜಿ ಒಯ್ತುಂಡು.
ಹ್ಞೂ. ಏತ್?
ಮೂಲೊಂಜಿ ರಡ್ಡ್
ರಡ್ಡ್. ಒಂದು ಕಮ್ಮು?
ಕಮ್ಮು ಅಲ್ಲಿ ರಡ್ಡ್ ದೈ ಮಾತ್ರ ಜಾರ್ತುಂಡು.
ಪೋತುಂಡು.
ಹಾಂ ಮುಟ್ಟುದು
ಹ್ಞೂ. ಬೇತೆ?
ಬೆತ್ತಂಜಿ
ಹ್ಞೂ. ಈ ಗುಡ್ಡೆಡ್ದು ಎತ್ತುಂದ?
ಜತ್ತನ ಇಂಚಿಡ್ ಸತ್ತು ಇಡೆ ಉಂಟ ಪೋತು ವಾಪಸ್ ಇಂಚಿಗೆ ಹಾಕುದು.
ಪೋತುಂಡು.
ಸಫ್ವಾನ್ ಅಂತೇಳಿ ನಾರಾಯಣ ಅವರ ಮನೆಯ ತೋಟದಿಂದ ಇಲ್ಲಿ ಆಗಿ ಬಂದು ಅಜೀನವರ ಮನೆಯ ಕಡೆಯಿಂದ ಆಚೆ ಹೋಗಿ ರಾತ್ರಿ ಒಂದು ಮೂರು ಗಂಟೆಗೆ ಹಾಂ ಅಲ್ಲಿಂದ ಸೀದಾ ರೋಡ್ ಸೈಡಿಂದ ಆಚೆ ಹೋಗಿದ್ದು. ಒಂದು ಆರು ಏಳು ಆನೆ ಇತ್ತು.
ಅವರು ಬಂದಿದ್ದಾರೆ, ಅವರೆಲ್ಲ ಚೆಕ್ ಮಾಡಿ ಹೋಗಿದ್ದಾರೆ. ಅವರು ನೋಡಿ ಹೋಗಿದ್ದಾರೆ, ಎಂತ ಗೊತ್ತಿಲ್ಲ.
ಎಷ್ಟಿತ್ತು ಆನೆ?
ಆರು.
ಆರನ್ನು ನೋಡಿದಿರಿ?
ಹಾಂ, ಅವರು ನೋಡಿದ್ದಾರೆ ಅಂತೆ ಮೂರು ಗಂಟೆಗೆ. ಅವರು ಇಲ್ಲ, ಇವರೆಲ್ಲ ಇದ್ದಿದ್ದಾರೆ.
ದೊಡ್ಡದು ಮಾತ್ರ ಮರಿ
ದೊಡ್ಡ ಮಾರಿಯಲ್ಲಿತ್ತು.
ನನ್ನ ಹೆಸರು ಸುಧಾಕರ್ ಅಂತೇಳಿ. ಇದು ಗೆಸ್ಟ್ ಹೌಸಿಂದ ಕೇಪಣ್ಣ ಮಾಸ್ಟರ್ ಮನೆ ಹತ್ರನಾಗಿ ಆನೆಗಳು ಬಂದು ಮಾಧವರ ಮಾಧವರಾವ್ ಅವರ ತೋಟಕ್ಕಾಗಿ ಅಲ್ಲಿ ಹಾನಿ ಮಾಡಿಕೊಂಡು ಬ ಪರಿವಾರ ಖಾನ ಅಂತೇಳಿ ಬಾಲಕೃಷ್ಣ ಅಂತ ಅವರ ಮನೆ ಹತ್ರ ಅಂಗಳದಲ್ಲಿ ಬಂದು ಅಲ್ಲಿ ಮೂರು ಅಲ್ಲ ಎರಡು ಮರಿಗಳು ದೊಡ್ಡದು ನಾಲ್ಕಿತ್ತು. ಅಲ್ಲಿಂದಾಗಿ ನಾರಾಯಣ ನಾಯ್ಕ ಅಂತ ಪರಿವಾರ ಖಾನ ಅವರ ಮನೆಗಾಗಿ ಅಲ್ಲಿಂದ ಅಜೀದನವರ ತೋಟದಲ್ಲಿ ಬಂದು ಅಲ್ಲಿ ಸುಮಾರು ಬಾಳೆ ಎಲ್ಲ ಹಾನಿ ಮಾಡಿದೆ. ಅಲ್ಲಿಂದಾಗಿ ಅಹಮದವರ ಕಾಂಪೌಂಡಿಂದ ಒಳಗೆ ಬಂದು ಅಲ್ಲಿಂದ ಸೀದಾ ಪೂಮಾಲೆಗೆ ಸೇರಿದೆ.
ಹ್ಞೂ, ಎಷ್ಟಿತ್ತು?
ಆರು ಆನೆ ಅಂತ ಹೇಳಿದರು. ಅಂದರೆ ಎರಡು ಮರಿ ಮತ್ತು ನಾಲ್ಕು ದೊಡ್ಡದು ಅಂತ ಹೇಳಿದರು ಅವರು.
ಹ್ಞೂ, ಈಗ ಇವತ್ತು ಯಾವ ಕಡೆ ಉಂಟು ಏನಾದರೂ ಮಾಹಿತಿ ಉಂಟಾ?
ಇವತ್ತು ಯಾವ ಕಡೆ ಉಂಟು ಅಂತ ಮಾಹಿತಿ ಏನು ಬರಲಿಲ್ಲ. ನಿನ್ನೆ ಫೋನ್ ಮಾಡಿದೆ ಜಗ್ಗಣ್ಣನವರಿಗೆ, ಆವಾಗ ಮಾಹಿತಿ ಅವರು ಹೇಳಿದರು ಎಲ್ಲಿ ಅಂತ ಗೊತ್ತಿಲ್ಲ ಅಂತ ಹೇಳಿದರು ಅವರು.
ಅರಣ್ಯ ಇಲಾಖೆಯವರು ಬಂದಿದ್ದಾರೆ.
ಅರಣ್ಯ ಇಲಾಖೆಯವರು ಮೊನ್ನೆ ರಾತ್ರಿ ಬಂದಿದ್ದಾರೆ, ಜಗ್ಗಣ್ಣನವರೆಲ್ಲ ಬಂದಿದ್ದಾರೆ, ಬಂದು ನೋಡಿ ಹೋಗಿದ್ದಾರೆ. ಮೂರುವರೆ ಗಂಟೆ ರಾತ್ರಿ ನನಗೆ ಫೋನ್ ಮಾಡಿದ್ರು. ಬೆಳಿಗ್ಗೆ ಫೋನ್ ಮಾಡುವಾಗ ಹೇಳಿದ್ರು ಹೀಗೆ ಹೀಗೆ ಬಂದಿದೆ ಅಂತ. ಬೆಳಿಗ್ಗೆ ಏನು ಮತ್ತೆ ಹೇಳಿದರು, ನಾವು ಬಂದು ನೋಡ್ವಿ, ಬೆಳಿಗ್ಗೆ ಬಂದು ನೋಡಿದ್ದೇವೆ. ನೋಡುವಾಗ ಅವರು ಪೂಮಾಲೆಗೆ ಹತ್ತಿದನ್ನು ಹೆಜ್ಜೆ ಉಂಟು ಹಾಗೆ ನಾಲ್ಕು ಆನೆ ಹೋದು.
ಎನ್ ಆರ್ ಕೇಪಣ್ಣ. ನಮ್ಮ ಸ್ಥಳ ಹೊಳೆಯಿಂದ ಹತ್ತಿ ಅದು ಬಂದಿದೆ. ಹೊಳೆಯಿಂದಲೇ ಬಂದು ಹೊಳೆಯ ಬದಿಯಿಂದ ನಮ್ಮ ಪಂಪ್ ಶೆಡ್ಡಿನ ಹತ್ತಿರಾಗಿ ಆನಂತರ ಈಚೆ ತೋಟದಲ್ಲಿ ಉದ್ದಕ್ಕೆ ಬಂದಿದೆ.
ಎಷ್ಟಿತ್ತು?
ಬಂದ ಒಂದು ಐವತ್ತರಷ್ಟು ಬಾಳೆ ಹೋಗಿರ್ಬೋದು ಎಲ್ಲ ಅಲ್ಲಿ ಅಲ್ಲಿ ಪೂರ್ತಿ. ಕೆಲವು ಗೊನೆ ಹಾಕಿದ್ದು, ಕೆಲವು ಹಾಕದು ಎಲ್ಲ ಅದರ ಅದು ಸಿಕ್ಕಿದ್ದನ್ನೆಲ್ಲ ಪುಡಿ ಪುಡಿ ಮಾಡಿದೆ. ಮತ್ತು ತೆಂಗಿನ ಮರ ಒಂದು ಎರಡನ್ನು ಎರಡು ಮೂರು ತೆಂಗಿನ ಮರವನ್ನು ಅಡ್ಡ ಹಾಕಿದೆ, ಅದು ಅಲ್ಲಿ ಕೆಳಗೆ ಆಚೆ ಬದಿಯದ್ದು.
ದೊಡ್ಡದಾ?
ಹಾಂ, ಹೌದು ಹೌದು, ಸಾಧಾರಣ ಹಿಡಿಲಿಕ್ಕೆ ಆದ್ದು, ಅದು ಹಿಡಿಲಿಲ್ಲ. ಮತ್ತು ಸಣ್ಣ ಗಿಡಗಳನ್ನು ಎಲ್ಲ ಹೋದಲ್ಲೆಲ್ಲ ಕಿತ್ತು ಕಿತ್ತು ಹಾಕ್ಕೊಂಡು ಅಡ್ಡ ಬೆಳೆಸಿಕೊಂಡೆಲ್ಲ ಹೋಗಿದೆ. ಮತ್ತು ಅದರ ಸಿರಿಯನ್ನೆಲ್ಲ ಎಳೆದು ತಿಂದಿದೆ ಪೂರ್ತಿ. ಅದು ಅಡಿಕೆ ಗಿಡ ಕೂಡ ಹಾಗೆ ಸಿರಿಯನ್ನು ಎಳೆದು ತಿಂದು ಅದನ್ನು ಒಂದೆರಡು ಅಲ್ಲಿ ಅದನ್ನು ಸೀಳಿ ಎಲ್ಲ ಹಾಕಿದೆ. ಒಳ್ಳೆ ಒಳ್ಳೆ ಗಿಡ. ಆಮೇಲೆ ಈಚೆ ಅದು ಇನ್ನೊಂದು ಸ್ಥಳಕ್ಕೆ ಬಂತು, ಮೇಲೆ ಬಂದು ಅದು. ಆಮೇಲೆ ಇಲ್ಲಿ ಇನ್ನೊಂದು ತೋಟ ಉಂಟು ಕೆಳಬದಿ, ಅದಕ್ಕೆ ಹೋಗಿ ಅಲ್ಲಿ ಜಾರಿ ಇಳಿದು ಆಮೇಲೆ ಪುನಃ ಅದು ಹೋಗಲಿಕ್ಕೆ ನೋಡಿದೆ ಆಚೆ. ಆಚೆ ಹೋಗಲಿಕ್ಕೆ ನೋಡುವಾಗ ಅಲ್ಲಿ ಆ ಕೆರೆ ಮತ್ತು ಪಂಪ್ ಶೆಡ್ಡೆಲ್ಲ ಇರುವ ಕಾರಣ ಅಲ್ಲಿ ಹೋಗಲಿಕ್ಕೆ ಆಗಲಿಲ್ಲ. ಆಮೇಲೆ ಇಳಿದು ಅದು ಮಾಧವರಾವ್ ಅವರ ಸ್ಥಳಕ್ಕೆ ಹೋಗಿದೆ. ಅಲ್ಲಿಂದ ಅದು ಆಚೆ ಮುಂದೆ ಅವರ ಬಾಳೆಯನ್ನು ಹಾಗೆ ಎಲ್ಲ ಕಂಪ್ಲೀಟ್ ನಾಶ ಮಾಡ್ತಾ ಹೋಗಿದೆ ಅದು. ಅಲ್ಲಿ ಅಡಿಕೆ ಗಿಡ ದೊಡ್ಡ ತೊಂದರೆ ಮಾಡಲಿಲ್ಲ ಅಂತ ಹೇಳಿದರು ಅವರು.
ಹೋಗಿದೆ ಅಂತ ಹೇಳಿದ್ರು.
ಹೌದು ಹೌದು ಹೌದು.
ಎಷ್ಟು ಆನೆ ಇದು?
ಆನೆ ನಾವು ಎಷ್ಟು ಅಂತ ನೋಡಲಿಲ್ಲ, ಆದರೆ ಕೆಲವರು ನಾಲ್ಕು ಐದು ಅಂತ ಹೇಳ್ತಾರೆ, ಕೆಲವರು ಅದಕ್ಕಿಂತ ಹೆಚ್ಚಿತ್ತು ಅಂತ ಹೇಳ್ತಾರೆ, ಮರಿ ಇತ್ತು ಅಂತ ಹೇಳ್ತಾರೆ. ಹಾಗೆ ಆದರೆ ನಾವು ನೋಡದ ಕಾರಣ ನಮಗೆ ಅದನ್ನು ಏನು ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಸರಿ, ಈಗ ಫಾರೆಸ್ಟ್ನವರು ಬಂದ್ಯಾರ?
ಬಂದಿದ್ದರು, ನಿನ್ನೆ ಬಂದಿದ್ದರು.
ಎಂತೆಲ್ಲ ತಗೊಂಡೋಗಿಯಾರ?
ಅವರು ಬಂದು ಇದು ಅದೇ ಡ್ಯಾಮೇಜ್ ಆದ್ದನ್ನೆಲ್ಲ ಫೋಟೋ ಎಲ್ಲ ತೆಗೆದು ತಗೊಂಡೋಗಿದ್ದಾರೆ. ಮತ್ತು ಅವರು ಎರಡು ಮೂರು ಜನ ಇದ್ದರು, ಒಬ್ಬರು ಫಾರೆಸ್ಟ್ರು ಮತ್ತೊಬ್ಬರು ಗಾರ್ಡು ಮತ್ತು ಒಬ್ಬರು ಆಫೀಸ್ ಸಿಬ್ಬಂದಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ?
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.